ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು Manikarnika ghat ಅಂದರೆ ಕಾಶಿಯಲ್ಲಿ ಇರುವ ಚಿತಾಭಸ್ಮದ ಮೇಲೆ ಸಂಖ್ಯೆ 94 ಎಂದು ಬರೆಯುವುದು ಏಕೆ ಅಂತ ನೋಡೋಣ. ಹಾಗೂ ಇದರ ಹಿಂದೆ ಇರುವ ರಹಸ್ಯ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಉತ್ತರ ಪ್ರದೇಶದ ಗಂಗಾ ನದಿಯ ಪಶ್ಚಿಮ ದಡದಲ್ಲಿ ನೆಲೆಗೊಂಡಿರುವ ಮಹಾದೇವನ ನೆಲೆಯಾದ ಕಾಶಿ ನಗರವನ್ನು ಮೋಕ್ಷದ ನಗರ ಎಂದು ಕರೆಯಲಾಗುತ್ತದೆ. ಅಂತ್ಯಕ್ರಿಯೆಯ ಚಿತೆಯ ಬೆಂಕಿಯಿಂದ ನಿರಂತರವಾಗಿ ಉರಿಯುತ್ತಿರುವ Manikarnika ghat ಒಂದು ವಿಶಿಷ್ಟವಾದ ದಹನದ ಸಂಪ್ರದಾಯವನ್ನು ಹೊಂದಿದೆ. Manikarnika ghat ಅನ್ನು ಸಾವಿನ ನಂತರ ಮೋಕ್ಷದ ದ್ವಾರವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಒಂದು ಸಂಪ್ರದಾಯವಿದೆ. ದಹನದ ನಂತರ ಅಂತ್ಯಕ್ರಿಯೆಯ ಚಿತೆಯ ಬೂದಿಯಲ್ಲಿ 94 ಸಂಖ್ಯೆಯನ್ನು ಬರೆಯಲಾಗುತ್ತದೆ. ಈ ಸಂಪ್ರದಾಯವು ಇಂದಿಗೂ ಜನರಿಗೆ ನಿಗೂಢವಾಗಿದೆ. ಈ ರಹಸ್ಯದೊಂದಿಗೆ ಸಂಬಂಧಿಸಿದ ಆಳವಾದ ನಂಬಿಕೆಯ ಬಗ್ಗೆ ಮಾಹಿತಿ ಇಲ್ಲೇ ಇದೆ, ನೋಡಿ ತಿಳಿದುಕೊಳ್ಳಿ. ಮಣಿಕರ್ಣಿಕಾ ಘಾಟ್ನಲ್ಲಿ ಮೃತ ವ್ಯಕ್ತಿಯ ಅಂತ್ಯಕ್ರಿಯೆ ನಡೆದಾಗ ಮತ್ತು ಅಂತ್ಯಕ್ರಿಯೆ ಪೂರ್ಣಗೊಂಡ ನಂತರ ಚಿತೆ ತಣ್ಣಗಾದಾಗ ಸ್ಮಶಾನದ ಕೆಲಸಗಾರರು ಕೋಲು ಅಥವಾ ಬೆರಳನ್ನು ಬಳಸಿ ಚಿತೆಯ ಮೇಲೆ 94 ಸಂಖ್ಯೆಗಳನ್ನು ಬರೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಇದರ ನಂತರ ಚಿತಾಭಸ್ಮವು ಗಂಗಾ ನದಿಯಲ್ಲಿ ವಿಸರ್ಜಿಸಲು ಸಿದ್ಧವಾಗಿದೆ. Varanasi ಯಲ್ಲಿ ಅಥವಾ Manikarnika ghat ಸುತ್ತಮುತ್ತ ವಾಸಿಸುವ ಸ್ಥಳೀಯರಲ್ಲಿ ಈ ಸಂಪ್ರದಾಯವು ಸಾಮಾನ್ಯವಾಗಿದ್ದರೂ ಹೊರಗಿನವರಿಗೆ ಮತ್ತು ದೂರದ ದೇಶಗಳಿಂದ ಬಂದವರಿಗೆ ಇದು ನಿಗೂಢವಾಗಿಯೇ ಉಳಿದಿದೆ. ಇವಾಗ ಈ 94 ಸಂಖ್ಯೆಯ ಅರ್ಥವೇನು ಅಂತ ನೋಡೋಣ ಬನ್ನಿ. ಸ್ಥಳೀಯ ನಂಬಿಕೆಗಳ ಪ್ರಕಾರ ಒಬ್ಬ ಮನುಷ್ಯನಿಗೆ 100 ಕರ್ಮಗಳಿವೆ. ಅವುಗಳಲ್ಲಿ 94 ಅವನದೇ ಆದವು. ಅಂದರೆ ಅವನು ತನ್ನ ಆಲೋಚನೆಗಳು, ಆಸೆಗಳು ಮತ್ತು ಕ್ರಿಯೆಗಳ ಮೂಲಕ ನಿಯಂತ್ರಿಸಬಹುದಾದ ಕರ್ಮಗಳು. ಉಳಿದ 6 ಕರ್ಮಗಳು ಜೀವನ, ಸಾವು, ಖ್ಯಾತಿ, ಅಪಖ್ಯಾತಿ ಮತ್ತು ಲಾಭ ಮತ್ತು ನಷ್ಟ ಮಾನವ ನಿಯಂತ್ರಣದಲ್ಲಿಲ್ಲ, ಆದರೆ ದೇವರು ಅಥವಾ ವಿಧಿಯ ನಿಯಂತ್ರಣದಲ್ಲಿವೆ ಎಂದು ಪರಿಗಣಿಸಲಾಗುತ್ತದೆ. ದಹನದ ನಂತರ ಅಂತ್ಯಕ್ರಿಯೆಯ ಚಿತೆಯ ಬೂದಿಯಲ್ಲಿ 94 ಎಂದು ಬರೆಯುವುದು ಮೃತರ 94 ನಿಯಂತ್ರಿತ ಕರ್ಮಗಳು ಚಿತೆಯ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಿವೆ ಎಂದು ಸೂಚಿಸುತ್ತದೆ. ಈ ಸಂಪ್ರದಾಯವನ್ನು ಮೋಕ್ಷದ ಕಡೆಗೆ ಸಾಂಕೇತಿಕ ಪ್ರಯಾಣವೆಂದು ಪರಿಗಣಿಸಲಾಗುತ್ತದೆ.
ಈ ಸಂಪ್ರದಾಯವನ್ನು ಅನುಸರಿಸುವುದರಿಂದ ಬೂದಿಯ ಮೇಲೆ 94 ಅನ್ನು ಬರೆಯುವ ಮೂಲಕ ಮೃತರು ಈಗ ಲೌಕಿಕ ಬಂಧನದಿಂದ ಮುಕ್ತರಾಗುತ್ತಾರೆ ಮತ್ತು ಉಳಿದ 6 ಕರ್ಮಗಳನ್ನು ದೇವರ ಇಚ್ಛೆಗೆ ಬಿಡಲಾಗುತ್ತದೆ. ಈ ಸಂಪ್ರದಾಯವನ್ನು ಇನ್ನೂ ಅನುಸರಿಸಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.